ಓಕೆ ಗುರುಜಿ, ಇದರ ಪರಿಹಾರ ಮಾರ್ಗ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ದುಷ್ಟ ಶಕ್ತಿಗೂ ಹಾಗೂ ಕರ್ಮ ಫಲಕ್ಕೂ ಏನಾದರೂ ಸಂಬಂಧ ಇದೆಯಾ?
ದುಷ್ಟ ಶಕ್ತಿಗಳಿಗೂ ಮತ್ತು ಕರ್ಮ ಫಲಕ್ಕೂ ಅಂತಂದರೆ, ಕರ್ಮ ಅಂತಂದರೆ ನಾವು ಅನುಭವಿಸ್ಕೊಂಡು ಬಂದಿರುವಂಥದ್ದು, ನಾವು ಮಾಡ್ಕೊಂಡು ಬಂದಿರುವಂಥದ್ದು. ನಾವು ಮಾಡ್ಕೊಂಡು ಬಂದಿರೋದನ್ನು ನಾವು ಕರ್ಮ ಫಲ ಅಂತಂತೀವಿ. ದುಷ್ಟಶಕ್ತಿ ಹೇಗೆ ಅಂತಂದರೆ, ನಾವು ಮಾಡ್ಕೊಂಡು ಬಂದಂತಹ ಕರ್ಮ ಫಲವು ತುಂಬಿ ತುಳುಕದಾಗ, ಅಂತಂದರೆ ಪಾಪ ಕೊಡ ಅನ್ನುವಂಥದ್ದು ತುಂಬಿ ತುಳುಕದಾಗ, ನಮಗೆ ಸಂಪೂರ್ಣವಾಗಿ ಅಜ್ಞಾನ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಜ್ಞಾನದಲ್ಲಿ ತುಂಬಿದಾಗ, ನಮ್ಮ ಹೀಗೋ ಅನ್ನುವಂಥದ್ದು ತುಂಬ ಜಾಸ್ತಿ ಆದಾಗ, ಹೊಟ್ಟೆ ಕಿಚ್ಚು ಜಾಸ್ತಿ ಆದಾಗ ಈ ದುಷ್ಟಶಕ್ತಿ ಅನ್ನುವಂಥದ್ದು ಕೂಡ ನಮಗೆ ಕನೆಕ್ಟ್ ಆಗುತ್ತೆ. ಈ ದುಷ್ಟಶಕ್ತಿ ಕನೆಕ್ಟ್ ಆದಾಗ ಏನಾಗುತ್ತೆ, ನಮ್ಮ ಆಲ್ರೆಡಿ ಪಾಪ ಕರ್ಮಗಳು ತುಂಬಿ ತುಳುಕ್ತಾ ಇರೋದ್ರಿಂದ ಮುಂದೆ ಬರುವಂತಹ ಒಂದು ಒಳ್ಳೆ ಅವಕಾಶಗಳನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡುವಂತಹ ಶಕ್ತಿಯೇ ಈ ದುಷ್ಟಶಕ್ತಿ. ಈ ದುಷ್ಟಶಕ್ತಿಗೋಸ್ಕರ ನಾವು ನಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರೂ ಕೂಡ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ನಾವು ಪರಿಹಾರ ಮಾಡ್ಕೊಂಡಿಲ್ಲ ಅಂತಂದರೆ, ಗೊತ್ತಿದ್ರೂ ಕೂಡ ಪರಿಹಾರ ಮಾರ್ಗಗಳನ್ನ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರ್ತೀವಿ. ಯಾಕೆ? ಆಲ್ರೆಡಿ ನಮ್ಮಲ್ಲಿ ಲೋಪದೋಷಗಳು ಅನ್ನುವಂಥದ್ದು ಇರೋದ್ರಿಂದ ನಾವೆಲ್ಲ ರೂಪದಲ್ಲೂ ಕೂಡ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀವಿ. ಆದ ಕಾರಣದಿಂದ ನಮಗೆ ಗುರು ಹಿರಿಯರಿಂದ ಮತ್ತು ತಂದೆ ತಾಯಿಯರಿಂದ ಆಶೀರ್ವಾದಗಳ ಮುಖಾಂತರದಿಂದ ಹಿತೈಷಿಗಳ ಮಾರ್ಗದರ್ಶನದಿಂದ ನಾವು ಸಂಪೂರ್ಣವಾಗಿ ಈ ದುಷ್ಟಶಕ್ತಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರುಜಿ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, you digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.